ಅದೇ ಇಪ್ಪತ್ತೈದು ವರ್ಷದಲ್ಲಿ ನಾವು ಬಂದಂತ ದಾರಿ ಎಲ್ಲೆಲ್ಲಿ ಎಡವಿದ್ದೀವಿ, ಏನಾಗಿದೆ, ಅದನ್ನೇ ಇವತ್ತು ಮಾಡ್ತಕ್ಕಂಥದ್ದು, ವಿಮರ್ಶನೆ ಮಾಡ್ತಕ್ಕಂಥದ್ದು, ಎಲ್ಲ ಕಡೆಯಲ್ಲೂ ಪಕ್ಷದ ಬಲವರ್ಧನೆ ಮಾಡ್ತಕ್ಕಂಥದ್ದು. ಅಧಿಕಾರ ಹಿಡಿಯೋಕ್ಕೆ ನಂಬರ್ ಗೇಮು, ಪಕ್ಷದ ಸಂಘಟನೆಗೆ ನಂಬರ್ ಗೇಮ್ ಅಲ್ಲ. ಪಕ್ಷದ ಸಂಘಟನೆಗೆ ಕಾರ್ಯಕರ್ತರು, ಅದರ ಪಕ್ಷ ಒಂದು ಬೆಂಬಲಿಸ್ತಕ್ಕಂಥ ಸಾರ್ವಜನಿಕರು ಭಾರಿ ಮುಖ್ಯ. ಪಕ್ಷ ಅಧಿಕಾರ ಹಿಡಿಯೋದಕ್ಕೆ ನಂಬರ್ ಗೇಮ್ is correct. ಆಡಳಿತ ಮಾಡಕ್ಕೆ ಮಾತ್ರ ಪಕ್ಷನೇ ಹೊರತು ಈ ಪಕ್ಷ ಕಟ್ಟೋದಕ್ಕೆ ನಮ್ಮದೇ ಆದಂತ ತನು ಮನ ಧನ ಎಲ್ಲಾ ತರನು ಅರ್ಪಣೆ ಮಾಡಿ ಪಕ್ಷಕ್ಕೆ ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು ರೈತರು, ರೈತಾಪಿ ವರ್ಗದವರು, ಮಹಿಳೆಯರು, ಯುವಕರು ಎಲ್ಲರೂ ಇದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗ್ತದೆ, ಇಪ್ಪತ್ತು ಇಪ್ಪತ್ತೆಂಟಕ್ಕೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ. ಅದರಲ್ಲೂ ಕೂಡ ರಾಷ್ಟ್ರೀಯ ಪಕ್ಷಗಳ ವಿರುದ್ಧವಾಗಿ ಉಳಿಯೋದಿದೆಯಲ್ಲ, ಇಪ್ಪತ್ತೈದು ವರ್ಷ ಉಳಿದಿದವಲ್ಲ, ಅದಕ್ಕೆ ದೇವೇಗೌಡರಿಗೆ ಮತ್ತು ಕುಮಾರಸ್ವಾಮಿ ಅವರಿಗೆ, ಅವರೆಲ್ಲರಿಗಿಂತಲೂ ಪಕ್ಷದ ಕಾರ್ಯಕರ್ತರಿಗೆ, ಇವತ್ತು ವಿಶೇಷವಾಗಿ ಬದ್ಧವಾಗಿ ನಿಂತಿರ್ತಕ್ಕಂಥವ್ರಿಗೆ ನಾವು ನಿಜವಾಗ್ಲೂ ಕೂಡ ಒಂದು ನಮನವನ್ನು ಸಲ್ಲಿಸಲೇಬೇಕಾಗ್ತದೆ.
Vishala Karnataka, ಇದು ಸ್ವಾಭಿಮಾನಿ ಕನ್ನಡಿಗರ ಪ್ರತೀಕ.